ತಮಿಳ್ನಾಡಿಂದ ಬ್ರೀಡ್ ತರಿಸಿ ಅಲ್ಲಿದ್ದೇ ಹುಂಜ ಮತ್ತು ಅಲ್ಲಿದ್ದಿಂದ ಇಲ್ಲೇ ಹೆಣ್ಣು ಕೋಳಿ ತರಿಸಿ ಇಲ್ಲೇ ಬ್ರೀಡ್ ಮಾಡಿ.
ಹ್ಮ್ ಹಾ
ಅಲ್ಲಂದ್ರೆ ಇದೆಲ್ಲ ಭಾಳ ಕಾಸ್ಟ್ಲಿ ಅಲ್ಲಿ.
ಹೌದು.
ಅದಕ್ಕೆ ನಾವೆಂತ ಮಾಡಿದ್ವಿ, ಇಲ್ಲೇ ಬ್ರೀಡ್ ಮಾಡಿ, ನಮ್ಮದೇ ಬ್ರೀಡ್ ಇದು. ಇದು ಇದಕ್ಕೆ ಮಾರುದಾದ್ರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಉಂಟು.
ನೋಡಿ ಇಲ್ಲೊಂದಿದೆ ನೀಲ.
ಇದೊಂದು ನೀಲ ಅಂತ, ಇದೊಂದು ಐದು ಕೆ ಜಿ ಉಂಟು.
Karnataka Vibez ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವು ಇವತ್ತು ಒಂದು ಒಳ್ಳೆ ಪ್ಲೇಸಿಗೆ ಬಂದಿದ್ದೀವಿ. ನಮ್ಮ ಜೊತೆ ಇದ್ದಾರೆ ನೋಡಿ, ಇವರು ನಲ್ಲೂರು ಬಜಗೋಳಿಯ ದಿನೇಶ್ ಸರ್ ಅವರು. ಅವರಿಗೂ ಕೇವಲ ಕಂಬಳದಲ್ಲಿ ಮಾತ್ರ ಅಲ್ಲ, ಅವರಿಗೂ ಒಂದು ಕೋಳಿ ಸಾಕಣೆ ಕೂಡ ಒಂದು ಹಾಬಿ ಇದೆ. ನೋಡಿ ಎಷ್ಟೊಂದು ಕೋಳಿಗಳಿದೆ, ಅದು ಕೂಡ ಒಳ್ಳೊಳ್ಳೆ ಜಾತಿಯ ಕೋಳಿಗಳು, ಒಳ್ಳೊಳ್ಳೆ ರೇಟಿನ ಕೋಳಿಗಳು. ಅದು ಹೆಂಗ್ ಸಾಕ್ತಾರೆ, ಅದೆಷ್ಟು ಕೋಳಿಗಳನ್ನು ಸಾಕಿದ್ದಾರೆ ಎಲ್ಲವನ್ನ ತಿಳ್ಕೊಳ್ಳುವ ನಮಗೂ ಕೂಡ ಬಹಳ ಇಂಟ್ರೆಸ್ಟ್ ಇದೆ. ಸರ್ ನಮಸ್ತೆ.
ನಮಸ್ತೆ.
ಕಂಬಳದಲ್ಲಿ ಸಾಕಷ್ಟು ಹೆಸರು ಮಾಡಿದ್ದೀರಾ ಈಗಾಗಲೇ. ನಲ್ಲೂರು ಬಜಗೋಳಿ ದಿನೇಶ್ ಸರ್ ಅಂದ್ರೆ ಎಲ್ರಿಗೂ ಕೂಡ ಚಿರಪರಿಚಿತ, ಎಲ್ರಿಗೂ ಗೊತ್ತಿದೆ.
ಹೌದು
ಅದೇ ರೀತಿ ನೀವು ಕೋಳಿಗಳನ್ನು ಕೂಡ ಸಾಕ್ತಾ ಇದ್ದೀರಿ ಇಲ್ಲಿ.
ಹೌದು.
ಇಲ್ಲಿ ನೋಡು, ಸಾಕಷ್ಟು ಸಿಕ್ಕಾಪಟ್ಟೆ ಕೋಳಿಗಳಿದೆ ಇಲ್ಲಿ. ಇದು ಹೆಂಗ್ ಕ್ರೇಜ್ ಇದೆ, ಏನ್ ಕತೆ?
ಇದು ಮೊದಲಿಂದ ನಮ್ಮ ಅಜ್ಜ ಇರುವಾಗಲೂ ಕೂಡ ಇಲ್ಲಿ ಕೋಳಿ ಇದ್ರ ಇದಿತ್ತು, ಇಲ್ಲಿ ಮನೆಯಲ್ಲಿ ಇರ್ತಿದ್ವು.
ಹಾ ಹಾ
ಆದರೆ ಆಗಾಗ ಇಷ್ಟೆಲ್ಲ ದೊಡ್ಡ ದೊಡ್ಡ ಬ್ರೀಡ್ ಇರಲಿಲ್ಲ. ನಾವು ಎಂತ ಮಾಡಿದ್ವಿ, ಇದಕ್ಕೆ ತಮಿಳ್ನಾಡಿಂದ ಬ್ರೀಡ್ ತರಿಸಿ ಅಲ್ಲಿದ್ದೇ ಹುಂಜ ಮತ್ತು ಅಲ್ಲಿದ್ದಿಂದ ಇಲ್ಲೇ ಹೆಣ್ಣು ಕೋಳಿ ತರಿಸಿ ಇಲ್ಲೇ ಬ್ರೀಡ್ ಮಾಡಿ.
ಹ್ಮ್ ಹಾ
ಅಲ್ಲಂದ್ರೆ ಇದೆಲ್ಲ ಭಾಳ ಕಾಸ್ಟ್ಲಿ ಅಲ್ಲಿ.
ಹೌದು.
ಅದಕ್ಕೆ ನಾವೆಂತ ಮಾಡಿದ್ವಿ, ಇಲ್ಲೇ ಬ್ರೀಡ್ ಮಾಡಿ, ನಮ್ಮದೇ ಬ್ರೀಡ್ ಇದು.
ನಿಮ್ದೇ ಇಲ್ಲೇ ಮಾಡೋದು?
ಹೌದೌದು, ಇಲ್ಲೇ ಮಾಡೋದು.
ಹಾ ಹಾ
ಇಲ್ಲೇ ನಾವು ಇದನ್ನು ಒಳ್ಳೆ ಹುಂಜ ಬಂದ ಅದನ್ನು ಬ್ರೀಡ್ ಮಾಡಿಸಿ ಅದರಿಂದ ತಯಾರಿ ಸಾಕಿ ಇಷ್ಟು ದೊಡ್ಡ ದೊಡ್ಡ ಮಾಡಿ ಉಂಟು.
ಹಾ ಇದೊಂದು ಹಾಬಿ ಅದ್ರ ಜೊತೆ ಕಂಬಳ ಜೊತೆ ಇದೊಂದು ಕೂಡ ಒಂದು ಕ್ರೇಜ್.
ಒಂದು ಶಾಕ್ ಅದೊಂದು ಹಾಬಿ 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 ಇದೊಂದು ಹಾಬಿ. ಹೌದು.
ಈಗ ಎಷ್ಟು ಕೋಳಿ ಇದೆ ನಮ್ಮ ಜೊತೆ ಇಲ್ಲಿ?
ಇದರಿಂದ ನಲವತ್ತೈವತ್ತು ಇರಬೇಕು ಟೋಟಲ್, ಒಂದು ಐವತ್ತು ಐವತ್ತು ಕೋಳಿ ಉಂಟು.
ಓ, ನಲ್ವತ್ತರಿಂದ ಐವತ್ತು ಕೋಳಿ. ಓ, ನಲ್ವತ್ತರಿಂದ ಐವತ್ತು ಕೋಳಿ ಇದೆ ಅಂತ.
ಹೌದು.
ಓಕೆ, ಈಗ ಯಾವ ಯಾವ ಜಾತಿ ಕೋಳಿ ಇದೆ?
ಇದರಲ್ಲಿ ಕೆಲವೊಂದು ಉರಿಯ, ಮೈಪ, ಮಂಜಲ, ಕೊರಂಗ, ನೀಲ, ಕಡ್ಲ ಎಲ್ಲ ಜಾತಿ ಕೋಳಿಗಳಿವೆ.
ಹಾ
ಎಲ್ಲ ಆಲ್ಮೋಸ್ಟ್ ಅಂದ್ರೆ ಯಾವ್ಯಾವ ಜಾತಿ ಕೋಳಿ ಇರಬೇಕು ಅದೆಲ್ಲ ಜಾತಿ ಕೋಳಿಗಳೆಲ್ಲ ಉಂಟು ಇಲ್ಲಿ.
ಹಾ ಹೆಣ್ಣು ಕೋಳಿ ಸಾಕಲ್ಲ ನೀವು?
ಉಂಟಲ್ಲ, ಹೆಣ್ಣು ಕೋಳಿಯಿಂದಲೇ ಗಂಡು ಕೋಳಿ ಆಗುದು ಮರಿಯಾಗ.
ಓ ಓ ಎರಡು.
ಇದೇ ನಾವು ಸ್ವಂತ ಮಾಡಿದ ಬ್ರೀಡ್ಗಳೆಲ್ಲ ಇವು.
ಹಾ, ಹೆಣ್ಣು ಕೋಳಿ ಅಂತಂದು ಅದಕ್ಕೆ.
ಹಾ, ಅದಕ್ಕೆ ಒಳ್ಳೆ ಬ್ರೀಡ್ ಮಾಡಿ ಅದನ್ನು ಮೊಟ್ಟೆ ಇದು ಮಾಡಿಸಿ ಎಲ್ಲ ಇಲ್ಲಿ ಆದ ಕೋಳಿಗಳೆಲ್ಲ.
ಹೌದಾ?
ಹಾ, ನೋಡಿ ನೋಡಿ ಸರ್,
ಒಂದ್ಸಲ ಕೋಳಿ ನೋಡುವ ಬನ್ನಿ. ನೋಡಿ, ನಮ್ಮ ಹಿಂದ್ಗಡೆ ನೋಡ್ತಾ ಇದ್ದಾರೆ ನೋಡಿ, ಇದು ಗೂಡಲ್ಲಿರುವಂತಹ ಕೋಳಿಗಳು. ಅದೇ ರೀತಿ ಬೇರೆ ಬೇರೆ ಕಡೆ ಇಲ್ಲಿ ಎಲ್ಲ ಕೋಳಿಗಳನ್ನ ಸಾಕಿದ್ದಾರೆ. ಈಗ ಈ ಕೋಳಿಗೆ ಏನ್ ಹೇಳ್ತಾರೆ ಹೇಳಿ?
ಇದಕ್ಕೆ ಬಿಳಿ ಕಾವೆ ಅಂತ ಹೇಳ್ತಾರೆ.
ಬಿಳಿ ಕಾವೆ.
ಹೌದೌದು, ತಮಿಳ್ನಾಡಲ್ಲ ಇದು, ಇಲ್ಲಿ ಆದದ್ದು.
ಓ, ಇದು ಕೂಡ ತಮಿಳ್ನಾಡು.
ಇದು ಒಂದು ನಾಲ್ಕೂವರೆ ಕೆಜಿ ಉಂಟು ಈಗ.
ಹಾ
ಇಲ್ಲಿದ್ದ ಕೋಳಿಗಳು ಹೆಚ್ಚಾಗಿ ಇಲ್ಲಿ ಲೋಕಲ್ ಕೋಳಿಗಳೊಂದು ಎರಡರಿಂದ ಎರಡೂವರೆ ಕಿಲೋ ಆಗ್ತದೆ.
ಹಾ
ಇದನ್ನು ಅಲ್ಲಿ ಇದಕ್ಕೆ ಬಿಸಿ ನಾವು ಮಾಡಿಸಿಕೊಳ್ಳಿ, ಈಗ ನಾಲ್ಕೂವರೆ ಕಿಲೋ ಉಂಟು ಇದು.
ಬಿಳಿ ಕಾವೆನಾ? ಬಿಳಿ ಕಾವೆ.
ಬಿಳಿ ಕಾವೆ ಅಂತ ಹೇಳ್ತಾರೆ, ಒಳ್ಳೆ ಡಿಮ್ಯಾಂಡ್ ಇದೆ.
ಓಕೆ ಓಕೆ, ಇದಕ್ಕೆ ಒಳ್ಳೆ ಡಿಮ್ಯಾಂಡ್ ಇದೆ. ಹೌದಾ?
ಹಾ, ಇದು ಕಡ್ಲ ಅಂತ, ಬಿಳಿ ಕಡ್ಲ.
ಓಕೆ, ಇದು ಕಡ್ಲ.
ಹೌದು,
ಕಡ್ಲ ಅಂದ್ರೆ ಏನ್ ಡಿಫ್ರೆನ್ಸ್ ಅದರಲ್ಲಿ? ಅಂದ್ರೆ ಏನ್ ಹೆಂಗ್ ಗೊತ್ತ
ಇದರಲ್ಲಿ ಬಹಳ ಡಿಫ್ರೆನ್ಸ್ ಉಂಟು. ಇದು ಕೋಳಿಗಳಿದ್ದು ಜಾತಿ ಅಂದ್ರೆ ಇದಕ್ಕೊಂದು ಹೆಸರು ಇಡ್ತಾರೆ, ಅದಕ್ಕೆ ಜಾತಿ ಬಹಳ ಡಿಫ್ರೆನ್ಸ್ ಉಂಟು. ಇದು ಬೇರೆ.
ಕಡ್ಲ ಅಂದ್ರೆ ಹೇಗೆ ಅಂದ್ರೆ?
ಕಡಲೆ ಅಂದ್ರೆ ಇದಕ್ಕೆ ನೋಡಿ, ಅದು ಬಿಳಿಯಲ್ಲಿ ಸ್ವಲ್ಪ ಇದು ಉಂಟು. ಇದರಲ್ಲಿ ನೋಡಿ, ಅದರಲ್ಲಿ ಸ್ವಲ್ಪ ಇದರಲ್ಲಿ ಚುಕ್ಕೆ ಚುಕ್ಕೆ ಬರ್ತದೆ ನೋಡಿ, ಹೀಗೆಲ್ಲ ಬಂದ್ರೆ ಹೀಗೆ ಬಂದ್ರೆ ಅದು ಕಡ್ಲ ಆಗ್ತದೆ.
ಈಗ ಬರುತ್ತಲ್ಲ.
ಕಡ್ಲ ಕಡ್ಲ.
ಹೌದು, ಬಿಳಿ ಕಡ್ಲ ಅಂತ ಹೇಳ್ತಾರೆ ಇದಕ್ಕೆ.
ಓ, ಇದು ಒಳ್ಳೆ ಡಿಮ್ಯಾಂಡ್ ಇದೆ ಇದಕ್ಕೂ ಕೂಡ.
ಇದಕ್ಕೆ ಡಿಮಾಂಡ್ ಉಂಟು, ಒಳ್ಳೆ ಡಿಮಾಂಡ್ ಉಂಟು.
ಓ, ಏನು ಹಾಕ್ತೀರಿ ಇದಕ್ಕೆ?
ಇದಕ್ಕೆ ಬೆಳಿಗ್ಗೆ ಖಾಲಿ ನೀರು.
ಹಾಂ, ನೀರು.
ಹೌದು, ಖಾಲಿ ಬೆಳಿಗ್ಗೆ ನೀರು, ಮಧ್ಯಾಹ್ನ ತನಕ ನೀರು, ಮತ್ತೆ ಸ್ವಲ್ಪ ಟೊಮೊಟೆ, ಮತ್ತೆ ಇದು ಮೀನು.
ಹಾಂ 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 ಟೊಮೆಟೊ.
ಹೌದು, ಟೊಮೆಟೊ ಹಾಕ್ತೇವೆ, ಮತ್ತೆ ಬಾದಾಮ್ ಹಾಕ್ತೇವೆ.
ಹಾಂ, ಯಾಕೆ ಟೊಮೆಟೊ ಹಾಕ್ತೀರಾ?
ಟೊಮೆಟೊ ಅಂದ್ರೆ ಅದಕ್ಕೆ ಅದು ಇದು ಹೊಟ್ಟೆ ಉಂಟಲ್ಲ, ಏನಾದರೂ ಇದ್ರೆ ಕ್ಲೀನ್ ಆಗ್ತದೆ
ಇಲ್ಲಿ
ಓ, ಟೊಮೆಟೊ ಅಂತ?
ಟೊಮೆಟೊ.
ಹೌದಾ?
ಟೊಮೆಟೊ ಮತ್ತೆ ಬೆಲ್ಲ ಹಾಕಿದ್ರೆ ಅದಕ್ಕೆ ಕಫ ಗಿಫ ಏನು ಬರುವುದಿಲ್ಲ. ಈ ಶೀತ ಆಗ್ತದೆ ಅಂತ ಹೇಳ್ತಾರಲ್ಲ ನಮಗೆ, ಮತ್ತೆ ಹೊಟ್ಟೆಯಲ್ಲಿ ಗ್ಯಾಸ್ ಆಗುದು, ಅದೆಲ್ಲ ಟೊಮೆಟೊ ಹಾಕಿದ್ರೆ ಎಲ್ಲ ಇದಾಗಿ ಹೋಗ್ತದೆ, ಮೋಷನ್ ಆಗಿ ಹೋಗ್ತದೆ.
ಹಾಂ ಹಾಂ.
ಒಂದೊಂದು
ಹೌದು
ಓ, ಟೊಮೆಟೊಗೆ ಅಷ್ಟು
ಸೀಸನ್ಗೆ ತಕ್ಕ ಒಂದೊಂದು ಸೀಸನ್ಗೆ.
ಹೌದು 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 ಹೌದು.
ಒಳ್ಳೆ ಗುಣ ಇದೆ ಹಾಗಾದ್ರೆ.
ಮತ್ತೆ ಮೀನಿದ್ದು ವೇಸ್ಟೇಜ್ ಆಗ್ತವೆ.
ಹಾ,
ಮೀನಿನ ವೇಸ್ಟೇಜ್
ಹೌದು,
ಮೀನು ನಮ್ದು ಭೂ
ಏನಕ್ಕೆ? ವೇಟ್ ಬರ್ಲಿಕ್ಕೆ?
ಸ್ವಲ್ಪ ಹೆಲ್ತ್ ಒಳ್ಳೇದಿರ್ತದೆ.
ಹೌದಾ?
ಹೌದು.
ಭೂತ ಇದ್ದು ಇದು ಬರುತ್ತೆ.
ಮತ್ತೆ ಸಂಜೆ ಫಿಕ್ಸ್ ಬಾರು, ಇದು ಬಾಜ್ರೆ ಮತ್ತು ಭತ್ತ ಮಿಕ್ಸ್.
ಭತ್ತ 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 ಯಾಕೆ?
ಹೌದು, ಅದನ್ನು ಒಳ್ಳೆ ಮಾಡಿ ತೊಳೆದು ಭತ್ತ ಅದಕ್ಕೆ ಸ್ವಲ್ಪ ಸ್ಟ್ರಾಂಗ್ ಆಗಲಿಕ್ಕೆ, ಬಾಜ್ರೆಯಲ್ಲಿ ಸ್ವಲ್ಪ ಮೀ ಬರ್ತದೆ, ಅಂದರೆ ಸ್ವಲ್ಪ ಬಾಡಿ ಬರ್ತದೆ.
ಸ್ಟ್ರಾಂಗ್ ಆಗಲಿ. ಹಾಂ, ದಪ್ಪ ಆಗುತ್ತೆ, ದಪ್ಪ ಆಗುತ್ತೆ.
ಹೌದು ಹೌದು, ದಪ್ಪ ಆಗುತ್ತೆ.
ಎಲ್ಲನೂ ಬೇಕು ಒಂದು ಕೋಳಿ ಅಂದಮೇಲೆ ಹಾಗಾದ್ರೆ ಅಲ್ಲ?
ಹೌದು ಹೌದು ಹೌದು. ಮತ್ತೆ ಅವುಗಳಿಗೆ ಮದ್ದುಂಟು ಗುಣ.
ಹ್ಞೂ.
ಮತ್ತೆ
ಮತ್ತೆ ಎಣ್ಣೆ ಕೊಡ್ತೇವೆ, ತಿಂಗಳಿಗೆ ಒಂದು ಎರಡು ಸರಿ ಎಣ್ಣೆ ಕೊಡ್ತೇವೆ, ತೆಂಗಿನ ಎಣ್ಣೆ.
ಯಾವ ಎಣ್ಣೆ? ತೆಂಗಿನ ಎಣ್ಣೆ.
ಹೌದೌದು.
ತಿಂಗಳಿಗೆ ಎರಡು ಸರಿ ಮೊಟ್ಟೆ.
ಮೊಟ್ಟೆ.
ಹಾಂ, ಮತ್ತೆ ಅದು ರೆಡಿ ಆದಾಗ ಎರಡೆರಡು ಬದಾಮ್.
ಓ, ಇಷ್ಟೊಂದು ಖರ್ಚು ಮಾಡ್ತೀರಾ?
ಹೌದೌದು, ಖರ್ಚುಂಟು.
ಹೌದಾ?
ಹೌದೌದು.
ಅದೇ ಅದೇ ತುಂಬ ಖರ್ಚು. ಈಗ ಈ ಕೋಳಿಗೆ ಎಷ್ಟು ರೇಟ್ ಒಂದು ವೇಳೆ?
ಈಗ ಒಂದು ಮಾರುದಾದ್ರೆ ಇದಕ್ಕೆ, ಹೌದು, ಈಗ ಮಾರುದಾದ್ರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಉಂಟು.
ಅಲ್ಲ, ನೀವು ಮಾರುದಿಲ್ಲ. ಇಪ್ಪತ್ತೊಂದು ಇಪ್ಪತ್ತೈದು ಸಾವಿರ ಈ ಕೋಳಿಗೆ, ಒಂದು ಕೋಳಿಗೆ.
ಇಪ್ಪತ್ತೈದು ಸಾವಿರ ಉಂಟು ಈ ಕೋಳಿ ಕೊಡ್ತೇವೆ.
ಇಂಥದ್ದು ಎಷ್ಟು ಕೋಳಿ ಇದೆ ನಿಮ್ಮ ಹತ್ರ?
ಇಂಥದ್ದಿಂತ ನಲವತ್ತೈವತ್ತು ಕೋಳಿ ಉಂಟು ನನ್ನ ಹತ್ರ.
ಇಪ್ಪತ್ತೈದು ಸಾವಿರದ್ದು.
ಸೈಜ್ ಮೇಲೆ ಬರುತ್ತೆ.
ಹಾಂ, ಒಂದು ಇಲ್ಲ ಒಂದೇ ಸೈಜ್. ಈಗ ಕೆಲವು ಮಕ್ಕಳಿದ್ದಾವೆ, ಇನ್ನು ಅದು ರೆಡಿ ಆಗಬೇಕು.
ಹಾಂ,
ಅಲ್ಲಿ ಸಣ್ಣ ಸಣ್ಣ ಕಾಣ್ತಾ ಉಂಟಲ್ಲ, ಇದೆಲ್ಲ ರೆಡಿ ಆಗಬೇಕು.
ನೋಡಿ ಇಲ್ಲೊಂದಿದೆ ನೀಲ,
ಇದೊಂದು ನೀಲ ಅಂತ, ಇದೊಂದು ಐದು ಕೆ ಜಿ ಉಂಟು.
ಐದು ಕೆ ಜಿ ಇದೆಯಾ ನೀಲ?
ಹೌದೌದು, ಐದು ಕೆ ಜಿ ಇದೆ.
ನೋಡಿ, ನಮ್ಮ ದಿನೇಶ್ ಸರ್ ಅವರ ಹಾಬಿಯಲ್ಲಿ ನೋಡಿದ್ರೆ ಖುಷಿ ಆಗುತ್ತೆ. ಯಾಕಂದ್ರೆ ಈ ಕೋಳಿಗಳನ್ನ ನಾವು ನೋಡ್ಲೇ ಇಲ್ಲ ಆಕ್ಚುಲಿ. ನೀಲ ಅಂತ ಹೇಳ್ತಾರೆ ಇದಕ್ಕೆ, ಯಾಕಂದ್ರೆ ಕಲರ್ ಆ ಥರ ಇರೋದು.
ಅದಕ್ಕೆ ನೀಲ ಅಂತ ಹೇಳ್ತಾರೆ. ಕಲ್ಲರ್ ನೋಡಿ ಕಪ್ಪೆ ಉಂಟು.
ಹಾ, ಅಂದ್ರೆ ತುಂಬಾ ಅದು ಹಾರುತ್ತಾ ಹೇಗೆ?
ಹಾಂ, ಹಾರ್ತದೆ. ಫ್ಲೈ ಒಳ್ಳೆದುಂಟು, ಒಳ್ಳೆ ಫ್ಲೈ ಉಂಟು.
ತುಂಬಾ ಹಾ, ಫ್ಲೈ ಚೆನ್ನಾಗಿ ಬರುತ್ತಲ್ಲ.
ಹ್ಞೂ,
ಓ, ಅದಕ್ಕೆ. ಇದಕ್ಕೆ ಎಷ್ಟು ರೇಟ್?
ಇದಕ್ಕೆ ಒಂದು ಇಪ್ಪತ್ತೈದರ ಮೂವತ್ತುಂಟು ರೇಟ್ ಅಷ್ಟೇ, ಮೂವತ್ತು ರೇಟ್.
ಇದಕ್ಕೂ ಅಷ್ಟೇ ಇಪ್ಪತ್ತರಿಂದ ಮೂವತ್ತು. ನಿಮ್ಮ ಹತ್ರ ಇರುವಂಥ ಎಲ್ಲ ಕೋಳಿಗಳು ಮಿನಿಮಮ್ ಇಪ್ಪತ್ತರಿಂದ ಸ್ಟಾರ್ಟ್ ಆಗುತ್ತೆ ಅಂತ ಅನ್ಕೊಳತ್ತೆ.
ಹೌದು, ಮೀನು. ಹೌದು ಹೌದು ಹೌದು,
ಇದೆಲ್ಲ ನೀವು ಬ್ರೀಡ್ ಮಾಡಿದ ಕೋಳಿಗಳಲ್ಲ?
ಬ್ರೀಡ್ ಮಾಡಿದ ಕೋಳಿಗಳು.
ಖರ್ಚುನೂ ಅಷ್ಟೇ ಇದೆ ಅನ್ಸುತ್ತೆ.
ಹೌದೌದು, ಖರ್ಚುಂಟು.
ಎಷ್ಟು ಖರ್ಚಾಗುತ್ತೆ ಒಂದು ಒಂದು ಕೋಳಿಗೆ?
ಖರ್ಚು ಒಂದು ಅಂದರೆ ಅದು ನಿಮಗೆ ಒಂದೊಂದು ಸಾಕೋದ್ರೆ ಜಾಸ್ತಿ ಆಗ್ತದೆ. ಇದು ಹೋಲ್ಸೇಲಲ್ಲಿ ಹಾಕಿದ್ರೆ ಮರಿಗಳಲ್ಲಿ ಒಂದು ಹತ್ತು ಮರಿ ಹಾಕಿದ್ರೆ ಒಂದು ವರ್ಷಕ್ಕೆ ಅದು ದೊಡ್ಡದಾಗ್ತದೆ.
ಹಾಂ,
ಆಗ ನಿಮಗೆ ಖರ್ಚು ಅಷ್ಟು ಬೀಳುದಿಲ್ಲ.
ಅಷ್ಟು ಬೀಳೋದಿಲ್ಲ.
ಹೌದೌದು. ಈಗ ಒಂದು ಇಪ್ಪತ್ತ್ ಮೂವತ್ತು ಮರಿಗಳಿದ್ದೆ ನಾನು, ಒಂದು ಐವತ್ತು ಮರಿ ಉಂಟು ಈಗ ಆ ಕಡೆ, ಐವತ್ತು ಮರಿಗಳಿದ್ದೇವೆ.
ಆದ್ರೂ ಹಾಂ, ಮರಿ ಮರಿ ಎಲ್ಲ ಬ್ರೀಡ್ ಮಾಡೋದು.
ಆ, ಇಲ್ಲಿ ಅದು ಹೌದು ಬ್ರೀಡ್ ಅದು ಅದು ಐವತ್ತು ಅರವತ್ತು ಮರಿಗಳುಂಟು ಅಲ್ಲಿ.
ಹಾಂ ಹಾಂ
ಅದು ಒಮ್ಮೆಲೆ ದೊಡ್ಡದಾಗುವಾಗ ನಮಗೆ ಅಷ್ಟು ಖರ್ಚು ಬೀಳುದಿಲ್ಲ.
ಹಾಂ
ಮತ್ತೆ ಇಲ್ಲಿ ತೋಟ ಅಲ್ಲ, ಬಿಟ್ಟು ಬಿಡ್ತೇವೆ ನಾನು ನಾನು ಹೀಗೆ ಬೇರೆಯವರಿಗೆ ಬಂದ್ ಮಾಡಿ ಸಾಕುದಿಲ್ಲ.
ಹಾಂ ಹಾಂ.
ನಾನೊಂದು ಹತ್ತು ಹದಿನೈದು ದಿವಸ ತನಕ ಬಿಟ್ಟು ಬಿಡುದು ಮರಿಗಳನ್ನು.
ಅಲ್ಲ, ಆದ್ರೂ ಕೂಡ ಅದೆಲ್ಲ ಹಾಕ್ಬೇಕಲ್ಲ ಏನು?
ಅದು ಹಾಕ್ತೇವೆ, ಆದ್ರೆ ಇದು ಹಾಕಿ ಅದನ್ನು ನೀವು ಹಾಗೆ ಸಾಕಿದ್ರೆ ಅದಕ್ಕೆ ಡೈಲಿ ಫುಡ್ ಒಂದು ನಾಲ್ಕು ಸಲ ಹಾಕ್ಬೇಕು ಫುಡ್.
ಹಾಂ, ಓ, ಆ ಥರ ಬಿಟ್ಬಿಟ್ರೆ ಸ್ವಲ್ಪ ಕಡಿಮೆ ಆಗುತ್ತೆ.
ಅದು ಇದು ಬಿಟ್ಬಿಟ್ರೆ ಕಡಿಮೆ ಆಗ್ತದೆ.
ಹಾಂ ಹಾಂ.
ಅದೇನಾದರೂ ತಿನ್ಕೊಂಡು, ಹುಲ್ಲು ತಿನ್ಕೊಂಡು ಮತ್ತೆ ಹೆಗ್ಗಣ ತಿನ್ಕೊಂಡು ಏನಾದರೂ ಹಾ ಹಾಗೆ.
ಓ, ಆ ಥರ. ಬನ್ನಿ, ಒಂದಷ್ಟು ಕೋಳಿಗಳನ್ನು ನೋಡುವ ನಾವು. ಯಾಕಂದ್ರೆ ನೋಡಿ, ಇದು ಇದು ಯಾವ ಥರ ಕೋಳಿ?
ಇದು ಇದೊಂದು ಬೇರೆ ಬ್ರೀಡ್. ಇದು ಇದರ ಇದರ ಜುಟ್ಟು ನೋಡಿ.
ಹೌದು, ನೋಡಿದ್ರೆ ಗೊತ್ತಾಗುತ್ತೆ. ಹಾ, ಇದು ನಮ್ಮ ಹಳೆಯ ಕಾಲದ ಕೋಳಿಗಳೆಲ್ಲ ಈ ತರ ಅಲ್ಲ, ಹೆಂಗೆ ಅದ್ರ ಜುಟ್ಟು ಅದು ಆ ಥರ ಅಲ್ಲ.
ಇದು ಮಂ ಇದಕ್ಕೆ ಇದಕ್ಕೆ ಮಂ ಇಲ್ಲ ಇಲ್ಲ ಇದು ಹೆಂಗಿದು ಈಗ ಒಂದು ಒಂದು ಹೌದು ಹೌದೌದು ಹೌದು ಇದಕ್ಕೆ ಮಂಜಲ್ ಅಂತ ಹೇಳ್ತಾರೆ.
ಮಂಜಲ, ಇದಕ್ಕೆ ಒಳ್ಳೆ ಡಿಮ್ಯಾಂಡ್ ಇದೆಯಾ?
ಹೌದೌದು, ಒಳ್ಳೆ ಡಿಮಾಂಡ್ ಉಂಟು.
ಹೌದಾ?
ಹಾ
ಮಂಜಲ ಅಂತ ಹೇಳ್ತಾರೆ. ಬಟ್ ಅದು ಕಲರ್ ಮಂಜಲ ಅಂದ್ರೆ ಅದು ಹಳದಿ.
ಹೌದೌದು, ಮಂಜಲ್ ಅಂದ್ರೆ ಹಳದಿ ಕಲರ್. ಹೌದು, ಅದಕ್ಕೆ ಮಂಜಲ್ ಅಂತ ಹೇಳ್ತಾರೆ. ಮಂಜಲ್ ಅಂದ್ರೆ ಎಲ್ಲೋ ಇದಕ್ಕೆ ನಮ್ಮ ಊರಲ್ಲಿ ಇದಕ್ಕೆ ಹಳದಿಗೆ ಮಂಜಲ್ ಅಂತ ಹೇಳುದು. ಇಲ್ಲಿ ಹಳದಿಗೆ ಕನ್ನಡ ತುಳುವಿನಲ್ಲಿ ಮಂಜಲ್ ಅಂತ ಹೇಳುದು.
ಹಾ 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 ಓ ಹಾ, ಅದಕ್ಕೆ
ಅದಕ್ಕೆ ಇದು ಇದರ ಕಲರ್ ಉಂಟು, ಅದಕ್ಕೆ ಮಂಜಲ ಅಂತ ಹೇಳ್ತಾರೆ.
ಮಂಜಲ.
ಹೌದು, ಜೋರು ಇರ್ತವೆ, ಸಿಕ್ಕಾಪಟ್ಟೆ ಜೋರು.
ಜೋರಿರುತ್ತಾ ಈ ಕೋಳಿಗಳು? ಸಿಕ್ಕಾಪಟ್ಟೆ. ಓ, ಈ ತರ ನೋಡಿ, ಇಲ್ಲೊಂದು ನೋಡ್ತಾ ಇದೆ ನಮ್ಮನ್ನ. ಇದು ಯಾವ್ದು ನೋಡ್ತಾರ ನೋಡಿ, ಇದು ಯಾವ್ದು?
ಇದು ಕಪ್ಪುರಿ ಅಂತ ಹೇಳ್ತಾರೆ ಇದಕ್ಕೆ.
ಕಪ್ಪೂರಿಯ.
ಹ್ಮ್
ಓ, ಇದು ಕೋಳಿಗಳ ರಾಜ ಅನ್ಸುತ್ತೆ ಅಲ್ವಾ? ಕಪ್ಪೂರಿಯ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಅಲ್ವಾ?
ಇಲ್ಲ
ಇದಕ್ಕೆಲ್ಲ ಸೇಮ್ ರೇಟ್ಗಳಷ್ಟೇ.
ಅಷ್ಟೇ ಅಷ್ಟೇ. ನಾವು ಅಂದ್ರೆ ಎಲ್ಲರೂ ಮಾಡುದಾದ್ರೆ ಸೇಲ್ ಅಷ್ಟು ರೇಟ್ ಉಂಟು ಅಂತ ಹೇಳಿದ್ದು
ಅಲ್ಲ, ನೀವೀಗ ಎಲ್ಲಿಂದ ತರಬೇಕಾದ್ರೆ ಅಷ್ಟು ಕೊಟ್ಕೊ ತರಬೇಕು.
ತರ್ಬೇಕಾ ಇಂಥ ಕೋಳಿ ನಾವೆಲ್ಲ ತಮಿಳ್ನಾಡು ತರೋದಾದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಕಮ್ಮಿ ಸಿಗುವುದಿಲ್ಲ ಇದು.
ಹಾ ಹಾ. ಈ ತಮಿಳ್ನಾಡು ಬ್ರೀಡಲ್ಲಿ ಏನ್ ಡಿಫ್ರೆನ್ಸ್ ಇದೆ ನಮ್ಮ ಊರಿನ ಕೋಳಿಗೂ?
ಹಾ, ಇದರಲ್ಲಿ ಸ್ವಲ್ಪ ಕಾಲುಗಳುಂಟಲ್ಲ, ಇದು ನೋಡಿ, ಇದು ನಮ್ಮ ಈ ಕಾಲು ವೈಟ್ ಉಂಟು ನೋಡಿ ಊರಿದ್ದು.
ಹಾ ಹಾ, ಊರಿಂದದು. ಹಾ,
ಅಂದ್ರೆ ಇವುಗಳನ್ನು ಈಗ ಯಾವ ಹುಂಜ ಹಾಕ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗೋದು ನಾವು.
ಅಂದ್ರೆ
ಈಗ ತಮಿಳ್ನಾಡಿದ್ದು ಹುಂಜವೇ ಹಾಕಿದ್ರೆ ತಂದು ಅಲ್ಲಿಂದ ನಾವು ತಂದು ಬ್ರೀಡಿಗೆ ಇದು ನೋಡಿ, ಅಲ್ಲಿಗ ಬ್ರೀಡಿಗೆ ಒಂದು ಹಾಕಿದೆ ನೋಡಿ ಕೆಳಗೆ ಬೇಕು, ಅದು ತಮಿಳ್ನಾಡಿದ್ದು.
ಹಾ ಹಾ
ಇದು ಅದನ್ನು ಅದನ್ನು ಬ್ರೀಡಿಗೆ ಹಾಕಿದೆ ನೋಡಿ ಈಗ.
ಯಾವುದು?
ಅದರೊಟ್ಟಿಗೆ ಒಂದು ಹೆಣ್ಣು ಹೆಣ್ಣು ಎಟ್ಟೆ ನೋಡಿ, ಅದು ತಮಿಳ್ನಾಡು ನೋಡಿ, ಇದು ತಮಿಳ್ನಾಡಿದ್ದು,
ಹಾ ಹಾ. ಓ, ಇದು ಫುಲ್ ತಮಿಳ್ನಾಡೆ ಒರಿಜಿನಲ್.
ಇದು ತಮಿಳ್ನಾಡು ಒರಿಜಿನಲ್ ತಮಿಳ್ನಾಡು ಹಾ, ಈಗ ನಾನು ಮೊನ್ನೆ ತಂದು ಇದನ್ನು ಬ್ರೀಡಿಗೆ ಹಾಕಿದ್ದೀನಿ.
ಅಲ್ಲ, ಅದು ಹೇಟೆ ಕೂಡ ತಮಿಳ್ನಾಡ್ದ?
ಅದು ಹೇಟೆ ಇಲ್ಲಿ ಇಲ್ಲಿದ್ದೇ ಇಲ್ಲಿದ್ದೆ ಮಗಳು, ಅಂದ್ರೆ ಇಲ್ಲಿ ಕೂಡ ತಮಿಳ್ನಾಡಿದ್ದೇ ಹೆಂಟೆ ಇರುದು.
ಹಾ ಹಾ, ಹೌದಾ?
ಹಾ, ಇಲ್ಲಿ ಈಗ ನನ್ನ ಹತ್ರ ಒಂದು ಹತ್ತು ಹದಿನೈದು ಹೆಂಟೆ ಉಂಟು, ಅದೆಲ್ಲ ತಮಿಳ್ನಾಡು ಹೆಂಟೆಗಳೇ.
ಹಾ,
ಅಲ್ಲಿಂದ ಒಂದೊಂದು ನಾವು ಇದು ಹಾಕ್ತೇವಲ್ಲ, ಬ್ರೀಡಿಗೆ ಹಾಕ್ತೇವಲ್ಲ, ಅದು ಅದೇ ಇದು ಇಂಥದ್ದೇ ಬರ್ತದೆ ನೆಕ್ಸ್ಟ್ ಮರಿ ಬರುವಾಗ ಅದೇ ಥರ, ಅಂದ್ರೆ ಹೈಟ್ ಆಗಿ ಅದೇ ಕಾಲು
ಓ, ಅದೇ ಥರ. ಹಾ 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 ಹಾ. ನೀವು ಊರಿನ ಕೋಳಿಗೂ ತಮಿಳ್ನಾಡು ಬ್ರೀಡಿಗೂ ಆ ಥರ ಮಾಡಲ್ಲ ಕ್ರಾಸ್?
ಮಾಡ್ತೀನಿ ಮಾಡ್ತೇವೆ, ಅದು ಕೂಡ ಮಾಡ್ತೇವೆ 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 ಮಾಡ್ತೇವೆ.
ಅದು ಮಾಡ್ತೀರಾ? ಓ, ಓಕೆ ಓಕೆ. ಇದೀಗ ಕಂಪ್ಲೀಟ್ ಆಗಾದ್ರೆ ಇದ್ರ ಮರಿ.
ಹಾ, ಇದ್ರ ಮರಿ ಇದೇ ಆಗ್ತದೆ, ಹೀಗೆ ಆಗ್ತೇವೆ ಎಲ್ಲ. ಈಗ ಈಗ ಬಿಟ್ಟು ನೋಡಿ ಕಟ್ಟಿದ್ದಾನೆ, ಅದೆಲ್ಲ ಹೀಗೆ ಆಗ್ತದೆ.
ಹೌದಾ?
ಹಾ, ಮತ್ತೆ ನಾವು ಕಲ್ಲರಿಗಾಗಿ ಹಾಗೆ ಬ್ರೀಡ್ ಮಾಡೋದು ಆ್ಯಕ್ಚುಲಿ.
ಇದೆಲ್ಲ ಹಾ ಹಾ
ಇದು ಒಳ್ಳೆ ಕಲ್ಲರ್ ಇದು ನೋಡಿ, ಅಂತ ಕಲ್ಲರಿ ಬರಲಿ ಅಂತ ನಾವು ಬ್ರೀಡ್ ಮಾಡೋದು ಆ್ಯಕ್ಚುಲಿ.
ಹಾ ಹಾ, ಹೌದು, ಕರೆಕ್ಟ್. ಓಕೆ. ಅಲ್ಲ, ಹೇಗೆ ಹೇಗೆ ತಿಳ್ಕೊಂಡ್ರಿ ಇದ್ರ ಬಗ್ಗೆ ಎಲ್ಲ ಅಂತ?
ನಾವು ಸಣ್ಣದಿಂದ ಇದೆಲ್ಲ ಏನು ಹಾಬಿ.
ಹಾಬಿ ತುಂಬ ತಿಳ್ಕೊಳ್ಳೋದು.
ಹಾ
ಓಕೆ, ಇಷ್ಟು ಕೋಳಿ ಇದು ಇನ್ನು ಅಲ್ಲಲ್ಲಿ ಕಟ್ಟಿದ್ರ ನೋಡಿ,
ನೋಡಿ ಅದು ಅಲ್ಲಿ. ಹಾ ಬನ್ನಿ ಬನ್ನಿ.
ಸಾಕಷ್ಟು ಕೋಳಿ ಇದೆ ಅಪ್ಪ. ಇಲ್ಲಿ ನೋಡಿದ್ರೆ ನಿಜವಾಗ್ಲೂ ಇದು ಗೂಡಲ್ಲಿರುವಂಥದ್ದು. ತಿಳ್ಕೊಳ್ಳಿಕ್ಕೆ ನೋಡಿ ಎಷ್ಟೊಂದಿದೆ. ನಾವು ಕೋಳಿ ಅಂತೀವಿ, ಇಷ್ಟೊಂದು ದೊಡ್ಡ ಕೋಳಿ ಮಾಡ್ಬೇಕಾದ್ರೆ ಅಷ್ಟೇ ಖರ್ಚಿದೆ, ಅಷ್ಟೇ ತಿಳ್ಕೊಳ್ಬೇಕು. ಬನ್ನಿ, ಇನ್ನೂ ಒಂದಷ್ಟು ಕೋಳಿಗಳಿದೆ, ತೋರಿಸ್ತೀನಿ. ಇದ್ಯಾವ ಸರ್? ಇದು ನೋಡಿದ್ವಾ?
ಆ, ಇದು ಕೆಂಬರ ಮೈಪ,
ಹಾ,
ಇಲ್ಲಿ ಒಂದು ಉರಿಯ ಉಂಟು.
ಇದು ಉರಿಯನಾ?
ಹೌದು, ಇದೊಂದು ಉರಿಯ.
ಇದು
ಇದು ಕೂಡ ಇದು ಕೆಂಪುರಿ ಅಂತ ಹೇಳ್ತಾರೆ. ಅದು ಕಪ್ಪುರಿ ಆದ್ರೆ ಇದು ಸ್ವಲ್ಪ ಕೆಂಪು ಹೆಚ್ಚು, ಅದಕ್ಕೆ ಕೆಂಪುರಿ ಅಂತ ಹೇಳ್ತೇವೆ.
ಕೆಂಪು ಬಣ್ಣದಾದ್ರೆ ಕೆಂಪು ಉರಿಯ.
ಹಾ, ಕೆಂಪುರಿ ಹೌದು.
ಓಕೆ, ಬಿಳಿ ಕೆಮ್ಮೇರ.
ಬಿಳಿ ಕೆಮ್ಮೇರ ಅಂತ ಹೇಳ್ತೇವೆ ಅದಕ್ಕೆ ನಾವು. ಹೌದೌದು, ಕಲ್ಲರ್ ಇದು ಅದ್ರ ಜಾತಿ ಬರೋದು ಕಲ್ಲರ್ ಮೇಲೆ.
ಓ, ಇದು ಕಲರ್ ಮೇಲೂ ಡಿಪೆಂಡ್ ಆಗುತ್ತಲ್ಲ? ಹೌದಾ? ಈ ಡಿಮ್ಯಾಂಡ್ ಕಮಲ ಕಲರ್ ಮೇಲೆ ಡಿಪೆಂಡ್.
ಹೌದೌದು, ಕಲರ್ ಮೇಲೆ ಕಲರ್ ಮೇಲೆ ಡಿಮಾಂಡ್ ಇರೋದಿಲ್ಲ, ಫ್ಲೈ ಮೇಲೆ ಡಿಮಾಂಡ್ ಡಿಮಾಂಡ್ ಬರುತ್ತೆ.
ಹಾ, ಓ ಹಂಗೆ.
ಎಷ್ಟು ಹಾರ್ತವೆ, ಎಷ್ಟು ಫಾಸ್ಟ್ ಇರ್ತವೆ ಅದ್ರ ಮೇಲೆ ಅದಕ್ಕೆ ರೇಟ್.
ಓ, ಅದ್ರ ಮೇಲೆ. ಹೌದಾ?
ಹಾ, ಕೆ ಜಿ ಮೇಲೆ ರೇಟ್ ಅಲ್ಲ ಕೋಳಿಗಳಿಗೆ.
ಕೆ ಜಿ ಕೆ ಜಿ ಮೇಲೇನಿಲ್ಲ? ಕೋಳಿಗಳಿಗಿಲ್ಲ.
ಇದು ಯಾವ ಈಗ ಪ್ಯೂರ್ಲಿ ಇದು ತಮಿಳ್ನಾಡು ಬ್ರೀಡಾ?
ಇಲ್ಲ ಇಲ್ಲ, ಇಲ್ಲಿ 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 Breed, home breed, home breed.
Home breed. Home breed
ಇಲ್ಲಿ ninety percent home breed, home breed.
home breed ಅಲ್ಲ, ಹಂಗಲ್ಲ ಕೇಳಿದ್ ನಾನು. ಅಂದ್ರೆ ತಮಿಳ್ನಾಡಿಗೂ ಮತ್ತು ಊರಿನ ಕೋಳಿಗೂ.
ಅದಕ್ಕೆ ಇದರ ಅಪ್ಪ ತಮಿಳ್ನಾಡಿದ್ದು ಕೋಳಿ.
ಹಾ.
ಇದರಲ್ಲಿ ಒಂದು ಏಳು ಕೋಳಿಗಳಿತ್ತು, ಏಳಿದ್ದಾವೆ.
ಹಾ ಹಾ ಹಾ
ಹೀಗೆ ಒಳ್ಳೆ ಸೈಜ್ಗಳು ಏಳು ಕೂಡ ಒಂದು ತಮಿಳ್ನಾಡು ಕೋಳಿಗೆ ಮಾಡಿಸಿ ಮಾಡಿಸಿದ್ದು.
ಹಾ ಹಾ ಈ ಕೋಳಿಗಳಲ್ಲಿ ಯಾವ್ದು ಕೌಂಟ್ ಆಗುತ್ತೆ ಜಾಸ್ತಿ?
ಅಂದ್ರೆ
ಅಂದ್ರೆ ಯಾವ ಯಾವ್ದು ನೋಡಿ ಜಾಸ್ತಿ ಜನಗಳು ಡಿಮ್ಯಾಂಡ್ ಇರುತ್ತೆ?
ಜಾತಿ ಮೇಲೆ ಡಿಮಾಂಡ್ ಇರಲ್ಲ, ಅದೇ ಹೇಳಿದಲ್ಲಿ
ಕಾಲು, ಕಿವಿ ಅದೆಲ್ಲ ಯಾವ್ದೆಲ್ಲ ಕೌಂಟ್ ಆಗುತ್ತೆ?
ಯಾವುದಿಲ್ಲ ಅದು ಅದೇನಿಲ್ಲ. ಇದ್ರದ್ದು ಫ್ಲೈಯಿಂಗ್ ಎಷ್ಟು ಫಾಸ್ಟ್ ಮಾಡ್ತೇವೆ.
ಹಾ ಸರಿ, ಈಗ ಬೇರೆ ಎಷ್ಟು ಕೋಳಿಗಳಿದೆ ನೋಡೋಣ ಒಂದ್ ಸ್ವಲ್ಪ.
ಸ್ವಲ್ಪ ಒಂದು ಒಂದು ಆರು ತಿಂಗಳು ಏಳು ತಿಂಗಳಾದದ್ದು ಇನ್ನು ಇದೆಲ್ಲ ಹೌದು, ಏಳು ತಿಂಗಳಾದದ್ದು ಈಗ
ಇದಾ ಇದಾ ಓ, ಒಂದು ಕೋಳಿಗಳು ಎಷ್ಟು ವರ್ಷ ಆದ್ಮೇಲೆ ಇದು ಅಂದ್ರೆ ದೊಡ್ಡದು?
ರೆಡಿ ರೆಡಿ ಒಂದೂವರೆ ಒಂದು ಒಂದು ವರ್ಷ ಒಂದು ಒಂದು ವರ್ಷ ಎರಡು ತಿಂಗಳಲ್ಲಿ ರೆಡಿ ಆಗ್ತವೆ, ರೆಡಿ ಆಗ್ತವೆ.
ಹಾ, ರೆಡಿ ಆಗ್ತದೆ. ಈಗ ಇದಕ್ಕೆ ಎಷ್ಟು ವರ್ಷ?
ಇದಕ್ಕೆ ಒಂದು ಏಳು ತಿಂಗಳಾಯ್ತು ಅಷ್ಟೇ, ಏಳು ತಿಂಗಳು ಹೌದು.
ಏಳು ತಿಂಗಳು.
ಈಗ ಮರಿಗಳಿಗೂ ಆ ಇದು ಕಟ್ತಾ ಇರ್ತದೆ.
ಒಂದ್ ಸ್ವಲ್ಪ ದಿನದಲ್ಲಿ ಇದು ದೊಡ್ಡ.
ಕೆಲವು ಬಿಟ್ಟದ್ದು ನೋಡಿ, ಕೆಲವು ಬಿಟ್ಟು ನೋಡಿ, ಅದೆಲ್ಲ ಸೇಮ್ ಸೇಮ್ ಏಜ್ ಅದು.
ಹಾ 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 ಹಾ
ನಾಳೆ ಬಿಟ್ಟಿದ್ದೀನಿ ಅವೆಲ್ಲ, ಅದೆಲ್ಲ ಸೇಮ್ ಏಜ್ಗಳು, ಆರು ತಿಂಗಳು ಏಳು ತಿಂಗಳು ನೋಡಿ.
ಓಕೆ ಓಕೆ,
ಇನ್ನು ಇನ್ನೊಮ್ಮೆ ಬರುವಾಗ ನೀವು ಒಂದು ಎರಡು ತಿಂಗಳು ಬಂದು ನೋಡುವಾಗ ಸೇಮ್ ಹಾಗೆ ಆಗ್ತವೆ, ಸೇಮ್
ಹೌದಾ? ಸರಿ, ಇದೆಲ್ಲ ಇದು ಮರಿನಾ?
ಮರಿಗಳೀಗ. ಮರಿ ಆರು ತಿಂಗಳ ಮರಿಗಳಿಗೂ
ಓ, ಮರಿ ಅಂತಾನೆ ಗೊತ್ತಾಗಲ್ಲ ಮಾತ್ರ
ಅದು ಇಲ್ಲಿ
ಅದು
ನೋಡುವ.
ಕಾಲಲ್ಲಿ ಇದು ಬರುತ್ತೆ, ಕಾಲಲ್ಲಿ ಒಂದು ಸೈಜ್
ಹಾ
ಅದಕ್ಕೊಂದು ಕಾಲಿಗೆ ನೋಡಿ, ಅವುಗಳ ಕೋಲ್ ಕಾಲು, ಇವುಗಳ ಕಾಲು ಪ್ಲೇನ್ ಆಗಿದೆ ನೋಡಿ, ಕಾಲು ಕೆಳಗೆ
ಇದು ಬರುತ್ತೆ.
ಹಾ ಹಾ
ಕಾಲಲ್ಲಿ ಏನು ಮುಳ್ಳಿನ ಹಾಗೆ ಬರ್ತದೆ.
ಹಾ ಹಾ
ಅದು ಮುಳ್ಳು ದೊಡ್ಡದಾದ್ರೆ ಅದಕ್ಕೆ ರೆಡಿ ಉಂಟು ಅಂತ ಅರ್ಥ, ಒಂದು ದೊಡ್ಡದಾಗಿದೆ ಅಂತ ಅರ್ಥ.
ಇದೆಲ್ಲ ತೋಟದಲ್ಲಿ ನೀವು ಈಗ ಕೋಳಿಗಳನ್ನ ಕಟ್ಟಿರೋದಿಲ್ಲ?
ಹಾ.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಇದು ನಲ್ಲೂರು ಬಜಗೋಳಿ ನಮ್ಮ ಕಂಬಳದ ಮಾಲೀಕರಾಗಿರ್ತಕ್ಕಂಥ ದಿನೇಶ್ ಭಂಡಾರಿ ಅವರ ಮನೆಯಲ್ಲಿರ್ತಕ್ಕಂಥ ಕೋಳಿಗಳು. ಅವರಿಗೊಂದು ಕೋಳಿ ಸಾಕೋದಂದ್ರೆ ಒಂದು ಹಾಬಿ. ಒಳ್ಳೊಳ್ಳೆ ಕೋಳಿಗಳು, ಅದು ಕೂಡ ಒಳ್ಳೊಳ್ಳೆ ಬ್ರೀಡ್ನ ಕೋಳಿಗಳನ್ನು ಸಾಕಿದ್ದಾರೆ. ಬಹಳ ಚೆನ್ನಾಗಿ ಒಂದು ಮೇಂಟೈನ್ ಮಾಡಿದ್ದಾರೆ, ಬಹಳ ಚೆನ್ನಾಗಿ ಅದ್ರ ಬಗ್ಗೆ ತಿಳ್ಕೊಂಡಿದ್ದಾರೆ. ಈ ವಿಶೇಷ ಸಂಚಿಕೆನ ನಿಮ್ಮ ಮುಂದೆ ಇಟ್ಟಿದ್ದೇವೆ. ನಮಗೊಂದೇ ಬೇಕಾಗಿರೋದು ನಿಮ್ಮ ಪ್ರೀತಿಯ ಲೈಕ್, ನಿಮ್ಮ ಪ್ರೀತಿಯ ಶೇರ್, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಒಳ್ಳೊಳ್ಳೆ ಸಂಚಿಕೆಗಳನ್ನು, ಒಳ್ಳೊಳ್ಳೆ ವಿಷಯಗಳನ್ನು ನಿಮಗೆ ತಿಳಿಸ್ತಾನೆ ಇರ್ತೇವೆ. Thank you.